ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಪ್ರತಿ ವರ್ಷ ತುಂಬ ಚೆನ್ನಾಗಿ ಹಬ್ಬವನ್ನು ಮಾಡ್ತಿದ್ದೆ. ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೊಂದು ಮೈನರ್ ಸರ್ಜರಿ ಆಗಿದೆ ಅಂತ ಗೊತ್ತಲ್ವಾ? ಸೊ ನನಗೆ ಈ ವರ್ಷ ನನಗೇನೂ ಮಾಡೋದಕ್ಕಾಗ್ತಿಲ್ಲ. ಜೊತೆಗೆ ನಾನು ಮಾಡೋ ಹಾಗಿಲ್ಲ ಅಂತ ಮೊದಲೇ ಹೇಳಿದ್ದೆ. ಮ್ಯಾಟ್ಸ್ ನೋಡಿ ಅವತ್ತು ತಂದಿದ್ನಲ್ಲ, ನಿಮಗೆಲ್ಲ ತೋರಿಸಿದ್ದೆ ಅಲ್ವಾ? ಇವತ್ತು ಹಬ್ಬ ಇದೆ ಅಂತ ಹೇಳಿ ಇವತ್ತೇ ಹಾಕಿದ್ದೀನಿ. ಐಶುನೇ ಎಲ್ಲ ಅಡುಗೆ ಎಲ್ಲ ಮಾಡ್ತಾ ಇದ್ದಾಳೆ, ನನ್ನ ಕೈಲಿ ಅಡುಗೆ ಕೂಡ ಮಾಡೋದಕ್ಕಾಗ್ತಿಲ್ಲ. ಮನೆಯೆಲ್ಲ ಐಶುನೇ ಕ್ಲೀನ್ ಮಾಡಿಕೊಟ್ಲು, ಪಾತ್ರೆ ಎಲ್ಲ ಶಾರು ತೊಳ್ಕೊಂಡ್ಲು. ಸೊ ನಾನು ದೇವರಿಗೆ ದೀಪ ಹಚ್ಬಿಡೋಣ ಅಂದ್ಕೊಂಡು ಹಚ್ಚೋದಕ್ಕೆ ಬಂದೆ. ನಮ್ಮ ದೇವ್ರ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಇರಲಿಲ್ಲ, ಅದಕ್ಕೆ ಲಕ್ಷ್ಮೀ ಮುಖವಾಡ ಇತ್ತಲ್ವ, ಅದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗೆ ಪೂಜೆ ಮಾಡಿದ್ದೀನಿ ಈ ವರ್ಷ. ಹಾಗೂ ಬಳೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ ಬಂದವರು ಕೊಡೋದಕ್ಕೆ, ನನಗೆ ಬಳೆ ತೊಗೊಳಕ್ಕೂ ಕೂಡ ಆಗಲಿಲ್ಲ. ನನಗಿನ್ನೂ ನೋವು ಕಡಿಮೆ ಆಗಿಲ್ಲ, ಬೆನ್ನೋವು ತುಂಬಾ ಇದೆ. ಅದರಿಂದ ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನು ಇವ್ರಿಗೆ ತುಂಬ ಫೋರ್ಸ್ ಮಾಡ್ತಿದ್ದೆ ನನಗೆ ವಾಷಿಂಗ್ ಮಿಷಿನ್ ಬೇಕಂತ. ಸದ್ಯಕ್ಕೆ ವಾಷಿಂಗ್ ಮಿಷಿನ್ ಮತ್ತು ಫ್ರಿಜ್ ಎರಡೂ ತಂದಿದ್ದಾರೆ. ಈ ಖುಷಿಯನ್ನು ಇವತ್ತೇ ನಿಮ್ಮ ಹತ್ರ ಹಂಚ್ಕೋಬೇಕಂತ ಅನ್ನಿಸ್ತು. ಅದಕ್ಕೆ ನಾನು ಶಾರ್ಟ್ ವೀಡಿಯೋದಲ್ಲಿ ಆಲ್ರೆಡಿ ಹಾಕಿದ್ದೀನಿ, ಇದರಲ್ಲೂ ಕೂಡ ಹೇಳ್ತಿದ್ದೀನಿ. ನನಗೆ ಯಾರ ಮನೆಗೂ ಹೋಗಿ ಕರೆಯುವಷ್ಟು ಶಕ್ತಿ ಇರಲಿಲ್ಲ, ಅದಕ್ಕೆ ಅತ್ತೆನ ಮಾತ್ರ ಕರೆದು ಪೂಜೆ ಮಾಡಿಸ್ದೆ. ಮನೆಗೆ ಯಾರಾದರೂ ಅರಿಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಬಂದರೆ ಅವ್ರಿಗೆ ಕೊಡೋಣ ಅಂತ ಹೇಳಿ ಒಂದು 9 ಜನಕ್ಕೆ ರೆಡಿ ಮಾಡಿದೆ, ಬಂದವರು ಕೊಡೋಣ ಅಂತ. ನನ್ನ ಫ್ರೆಂಡ್ ಮನೆಗೆ ಕೂಡ ನನಗೆ ಹೋಗೋದಕ್ಕಾಗಲಿಲ್ಲ. ತುಂಬ ಜನ ಹೇಳಿದ್ರು ಬಂದು ಅರಿಶಿನ ಕುಂಕುಮ ತೊಗೊಳಕ್ಕೆ. ನಾನು ಇಲ್ಲೇ ಹತ್ತಿರ ಇದ್ದರೂ ನನ್ನ ಫ್ರೆಂಡ್ ಮನೆಗೂ ಹೋಗೋದಕ್ಕಾಗಲಿಲ್ಲ, ಅಂದರೆ ನಂಗೆ ನಡೆಯೋದಕ್ಕೂ ಆಗ್ತಿಲ್ಲ, ಅಷ್ಟು ಬೆನ್ನೋವಿದೆ. ಸೊ ಅದರಿಂದ ಅವಳೇ, ಅದಕ್ಕೆ ಫ್ರೆಂಡ್ಶಿಪ್ ಅಂತ ಹೇಳೋದು, ಅವಳು ಮನೆಗೆ ಕೊಟ್ಟು ಕಳಿಸಿದ್ದಾಳೆ. ಪುಳಿಯೋಗರೆ ಮತ್ತು ಒಬ್ಬಟ್ಟು ಮಾಡಿದ್ದಾಳೆ ಅವಳು ಪ್ರಸಾದಕ್ಕೆ ಅಂತ. ನಮ್ಮ 4 ಜನಕ್ಕೂ 4 ಒಬ್ಬಟ್ಟನ್ನು ಕೊಟ್ಟು ಕಳಿಸಿದ್ದಾಳೆ ಅವಳೇನೆ. ನಾನು ಮಾತಾಡೋ ಬ್ಯುಸಿನಲ್ಲಿ ನಿಮ್ಗೆ ಯಾರಿಗೂ ವಿಶಸ್ ಹೇಳಲೇ ಇಲ್ಲ. ಪ್ರೀತಿಯ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನೀವು ನೋಡೋಷ್ಟರಲ್ಲಿ ಹಬ್ಬ ಮುಗ್ದೋಗಿರುತ್ತೆ, ಆದರೂ ನಾನು ಹೇಳ್ತಾ ಇದ್ದೀನಿ, ಎಲ್ಲರ ಬಾಳಲ್ಲಿ ಸಂಪತ್ತು ಮತ್ತು ಆರೋಗ್ಯ ಆಯಸ್ ಕೊಟ್ಟು ದೇವರು ಕಾಪಾಡಲಿ ಅಂತ. ತುಂಬ ದಿನಗಳಿಂದ ನಾನು ಅಲ್ಲ, ತುಂಬ ದಿನ ಅಲ್ಲ, ತುಂಬ ವರ್ಷಗಳಿಂದ ಇದೇ ರೀತಿ ಫ್ರಿಜ್ ತಗೋಬೇಕು ಅನ್ನೋ ಆಸೆ ಇತ್ತು. ಅದೇ ರೀತಿ ಫ್ರಿಜ್ ತಂದಿದ್ದಾರೆ. ಇದು ಪ್ಯಾನಾಸೋನಿಕ್, ಎರಡೂ ಕೂಡ ಕಂಪ್ನಿ ಪ್ಯಾನಾಸೋನಿಕ್ಕೆ ತಂದಿದ್ದಾರೆ. ಈ ವಿಚಾರ ಕೇಳಿ ನಿಮಗೆಲ್ಲ ಖುಷಿಯಾಗಿದೆ ಅಂತ ನಾನು ಭಾವಿಸ್ತೀನಿ. ಧನ್ಯವಾದಗಳು.